ಕೆಲಸ ಎಲ್ಲ ಮುಗಿಸ್ಕೊಂಡಿತ್ತು. ನೋಡಿ ಫ್ರೆಂಡ್ಸ್, ಗ್ಲಾಸ್ಗಳೆಲ್ಲ ಬಿದ್ದೋಗ್ಬಿಟ್ಟಿದೆ. ಒಂದು ಗ್ಲಾಸು ಇಲ್ಲಿಂದ ಒಂದು ಬಟ್ಲು ಬಿತ್ತು, ಎಲ್ಲ ಒಂದರಿಂದ ಒಂದು ಒಂದರಿಂದ ಒಂದು ಎಲ್ಲ ಬಿದ್ದೋಗಿದೆ. ಇಲ್ಲೆಲ್ಲ ಬಿದ್ದೋಗಿ ಜೋಡಿಸ್ಕೊಬೇಕು. ಆಮೇಲೆ ಏನೋ ಟಿಫನ್ ಮಾಡಿ ಆದಮೇಲೆ ಜೋಡಿಸ್ಕೊತೀನಿ. ಇಲ್ಲಿ ಅಕ್ಕಿ ನೆನೆಸಿದ್ದೆ, ಇದು ಸ್ವಲ್ಪ ತಳ ಅಂಟಿರೋದು, ಹಾಕಿದ್ದೀನಿ ಏನೂ ಆಗಲ್ಲ ಅಂತ ಅಕ್ಕಿ ನೆನೆಸಿದ್ದೀನಿ. ಇವಾಗ ಇದನ್ನ ರುಬ್ಕೊಂಡ್ಬಿಡ್ತೀನಿ. ಇದನ್ನ ರುಬ್ಕೊಂಡು ಫಸ್ಟು ಇದನ್ನ ರುಬ್ಕೊಂಡು ಆಮೇಲೆ ಮಾಡಿಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ಇವಾಗ ಅಕ್ಕಿನೆಲ್ಲ ರುಬ್ಕೊಳ್ಳೋಣ, ಒಂದೇ ಸರಿ ಟಿಫನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಹೆಂಗಿದ್ರು ಕೆಲಸ ಎಲ್ಲ ಮುಗ್ದಿದೆಯಲ್ಲ, ಅದಕ್ಕೆ ಅಕ್ಕಿ ರುಬ್ಕೊಂಡು ದೋಸೆ ಹಿಟ್ಟು ಥರ ಮಾಡ್ಕೊತೀನಿ. ಇದು ದೋಸೆ ಹಿಟ್ಟಲ್ಲ ಫ್ರೆಂಡ್ಸ್, ನಾನು ಪದೇ ಪದೇ ದೋಸೆ ಅಂತಲೇ ಹೇಳ್ತಾ ಇರ್ತೀನಿ. ಯಾಕೆ ಅಂತಂದರೆ ಅದು ದೋಸೆಗೆ ನಾವು ಯಾವಾಗಲೂ ಅಕ್ಕಿ ರುಬ್ತಿರಲ್ಲ, ಅದಕ್ಕೆ ಆ ಥರ ಹೇಳ್ತೀನಿ. ಇವಾಗ ನೋಡಿ, ನಾನು ಅದನ್ನ ಅಕ್ಕಿ ಎಲ್ಲ ರುಬ್ಕೊಂಡು, ತುಂಬ ಈಸಿ ಇದು ಮಾಡೋದು ಹೇಳಬೇಕು ಅಂತಂದರೆ. ಆವಾಗೇ ರುಬ್ಬಿ ಆವಾಗಲೇ ಮಾಡ್ಕೊಬೋದು. ಇದರಲ್ಲಿ ನೀರು ದೋಸೆನೂ ಸಹ ಮಾಡ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಚಟ್ನಿ, ಪಲ್ಯ, ಸಾಂಬಾರು, ತರಕಾರಿ ಬೇಳೆ ಸಾಂಬಾರೆಲ್ಲ ಚೆನ್ನಾಗಿರ್ತೈತೆ. ಇದು ನನ್ನ ಫ್ರೆಂಡ್ ಒಬ್ಬಳು ಹೇಳ್ಕೊಟ್ಟಿದ್ದು. ಅವಳು ಮಡಿಕೇರಿ ಕಡೆ ಜಾಸ್ತಿ ಮಾಡ್ತಾರಂತೆ. ಸೇಮ್ ಅಕ್ಕಿ ರೊಟ್ಟಿ ಥರನೇ ಇರುತ್ತೆ, ಆದರೆ ಅಕ್ಕಿ ರೊಟ್ಟಿ ಸ್ವಲ್ಪ ಉಬ್ಬುತ್ತೆ, ಇದು ಉಬ್ಬಲ್ಲ ಅಷ್ಟೇ. ನಾವು ಎಣ್ಣೆ ಹಾಕಾದ್ರೂ ಮಾಡ್ಕೊಬೋದು, ಇಲ್ಲ ಎಣ್ಣೆ ಹಾಕ್ದಿರಾದರೂ ಮಾಡ್ಕೊಬೋದು, ಚೆನ್ನಾಗಿರ್ತೈತೆ. ನಾನು ಎಣ್ಣೆ ಹಾಕ್ತಾಯಿಲ್ಲ, ಸೇಮ್ ಅಕ್ಕಿ ರೊಟ್ಟಿ ಯಾವ ಥರ ಮಾಡ್ತಾರೋ ಅದೇ ಥರನೇ ಮಾಡ್ತಾಯಿದ್ದೀನಿ. ಈ ಥರ ಒಂದು ಸರಿ ಹೆಂಚು ಮೇಲೆ ಈ ಥರ ಮಾಡಿಕೊಂಡು ಆಮೇಲೆ ಬೆಂಕಿ ಮೇಲೆ, ಒಲೆ ಮೇಲೆ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತೈತೆ. ಇವಾಗ ನಾವು ಗ್ಯಾಸ್ ಮೇಲೇ ಮಾಡ್ಕೊತಾ ಇದ್ದೀವಿ ನೋಡಿ. ಈ ಥರ ಮಾಡಿಕೊಂಡು ಚೆನ್ನಾಗಿ ಅದನ್ನ ಬೇಯಿಸ್ಕೊಬೇಕು. ಇದು ಬೇಯಿಸ್ಕೊಂಡು ಇದಕ್ಕೆ ನಾನು ಏನು ಚಟ್ನಿ ಮತ್ತು ಟೊಮೊಟೊ ಚಟ್ನಿ ಮಾಡ್ಕೊಂಡಿದ್ದೆ ಅಷ್ಟೇ ಫ್ರೆಂಡ್ಸ್. ಇದಕ್ಕೆ ಕಾಯಿ ಚಟ್ನಿ ಚೆನ್ನಾಗಿರುತ್ತೆ, ಕಾಯಿ ಚಟ್ನಿ ಅಂತೂ ಸೂಪರಾಗಿರುತ್ತೆ ಇದಕ್ಕೆ. ಚಿಕನ್ಗೆಲ್ಲ ತುಂಬಾ ಚೆನ್ನಾಗಿರ್ತೈತೆ. ನಾನು ಟೊಮೊಟೊ ಚಟ್ನಿಗಂತೂ ಸೂಪರಾಗಿತ್ತು. ಇದ್ರ ಜೊತೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡ್ರೆ ಸೂಪರಾಗಿರ್ತೈತೆ ತಿನ್ನೋದಕ್ಕೆ. ನೋಡಿ, ಅಕ್ಕಿ ರೊಟ್ಟಿ ಮತ್ತು ಟೊಮೊಟೊ ಚಟ್ನಿ. ನಾನು ಒಬ್ಬಳೇ ಕುತ್ಕೊಂಡು ತಿಂತಾಯಿದ್ದೀನಿ ಫ್ರೆಂಡ್ಸ್. ಮನೆಯಲ್ಲಿ ಯಾರೂ ಇಲ್ಲ ಅಂದರೆ, ಒಬ್ಬೊಬ್ಬರೇ ಇರೋದಂದರೆ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಯಾರಾದರೂ ಒಬ್ಬರು ಇರಲೇಬೇಕು. ನಮ್ಮ ಯಜಮಾನ್ರು ಸ್ವಲ್ಪ ಮಾತು ಕಮ್ಮಿ, ಆದರೂ ಅವರಿದ್ದರೆ ಒಂಥರ ಏನೋ ಸಮಾಧಾನ. ನಾನು ಇಷ್ಟೆಲ್ಲ ಮಾಡಿ ಸ್ವಲ್ಪ ರೆಸ್ಟ್ ಮಾಡೋಷ್ಟರಲ್ಲಿ ನಮ್ಮ ಯಜಮಾನ್ರು ಸಹ ಬಂದರು.
ಕಾಲು ತೊಳ್ಕೊಂಬು.
ಪೇಟ್ ತೊಳೆದಿದ್ದೀನಿ.
ಕಾಲು ನೀಟಾಗಿ ಕಾಲು ತೊಳ್ಕೊಂಬ.
ಯಾವಾಗ ತಿರ್ಗಾ ತೊಳಕ್ಕಾಗಲ್ಲ, ತೆಗಿಯಲ್ಲ.
ಹೋಗಪ್ಪ, ಕಾಲು ತೊಳ್ಕೊಂಬೋಗು, ಇಲ್ಲಾಂದ್ರೆ ಕಾಣಿಸಲ್ಲ ಅದೆಲ್ಲೈತೆ.
ದೇವ್ರಣ್ಣ ಇಲ್ಲೇ ಐತೆ, ಅಲ್ಲೇ. ಈಗ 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 ನೀನ್ ಇಲ್ಲೇ ಐತೆ ನೋಡು.
ನೋಡಿ ಫ್ರೆಂಡ್ಸ್, ಹೊಲದ ಹತ್ರ ಹೋಗ್ಬಿಟ್ಟು ಮುಳ್ಳು ಚುಚ್ಕೊಂಡ್ ಬಂದವ್ರೆ. ಯಾವುದು ಇದಾ?
ಏ, ಕೆಳಗಡೆ ಮಿಡಿ ಮೇಲೆ ನೋಡು.
ಇದಾ?
ಅದಲ್ಲ.
ಇದಾ?
ಅದು
ಹ್ಞೂ, ಇಲ್ಲೇ ಐತೆ.
ಹಾ, ಮೇಲೇನೆ ಐತೆ ನೋಡು.
ಆ ಚುಚ್ಚಿದಿ ನೋಡು ಅದ್ರಲ್ಲೆಲ್ಲ.
ಒಂದೇ ಐತೆ, ಇದೊಂದೇನಾ?
ಹ್ಮ್.
ಚಿಮಟ ಒಂದು ತಂದಿಟ್ಕೊಬೇಕು.
ಹ್ಮ್.
ಮೇಲೇನೆ ಐತೆ, ಕಾಣಿಸ್ತೈತಾ? ನಿದ್ದೆ ಮಾಡಿ ಎದ್ದು ಬಂದಿದ್ದೀನಿ, ಕಣ್ಣೆಲ್ಲ ಒಂಥರ ಮುಂಬ್ರು ಮುಂಬ್ರು ಆಗೈತೆ. ಮಧ್ಯಾಹ್ನದ ಹೊತ್ತು ಮಲಗಬಾರ್ದು ಮಲಗಬಾರ್ದು ಅನ್ಕೊಂತೀನಿ. ಏನೇ ಬರ್ತಾನೆ ಇಲ್ಲ. ಇದಾ?
ಕರ್ಗ ಕಾಣಿಸಲ್ಲ.
ಎರಡು ಕಾಣಿಸ್ತೈತೆ.
ಆ ಮುಳ್ಳು ತೆಗಿಯೋದಕ್ಕೆ ಒಂದು ಸಾಹಸ ಮಾಡಿದೆ ಮಾಡಿದೆ ಫ್ರೆಂಡ್ಸ್. ಆದರೂ ಪಾಪ ಅವ್ರ ಕಾಲಲ್ಲಿ ನನಗೆ ಮುಳ್ಳು ತೆಗಿಯೋದಕ್ಕಾಗಿಲ್ಲ. ಅದು ಚಿಮಟ ಅಂತಾರಲ್ಲ, ಆ ಚಿಮಟ ಇದ್ದಿದ್ರೆ ಬೇಗ ತೆಗಿಬೋದಾಗಿತ್ತು. ಅದು ಪಿನ್ನಲ್ಲಿ ತೆಗಿಯೋದಕ್ಕಾಗಿಲ್ಲ. ಸೇಫ್ಟಿ ಪಿನ್ನ ತೊಗೊಂಡು ತೆಗಿಯೋಕ್ಕೆ ನೋಡಿದೆ, ಆಗಿಲ್ಲ. ತುಂಬ ಒಳಗಡೆ ಹೋಗ್ಬಿಟ್ಟಿತ್ತು. ಅವರಂತಂದ್ರು ಈ ಮುಳ್ಳಿರೋರ್ಗು ನನಗೆ ಆಗೋದಿಲ್ಲ, ತುಂಬ ನೋವಾಗ್ತಿದೆ ಅಂತ. ಅದಕ್ಕೆ ನಾನೇನು ಮಾಡಿದೆ, ಸರಿ ಅಂತ ಅಂದ್ಬಿಟ್ಟು ಎಕ್ಕದಾಲ್ ತೊಗೊಂಬಂದು ಎಕ್ಕದಾಲ್ ಬಿಟ್ಟೆ, ಬೇಗ ಬಂದ್ಬಿಡುತ್ತೆ ಅಂತ.
ಫ್ರೆಂಡ್ಸ್, ಬಂದಿಲ್ಲ ಮುಳ್ಳು, ಅದಕ್ಕೆ ಎಕ್ಕದಲ್ಲಿ ಬಿಡ್ತಾ ಇದ್ದೀನಿ. ತುಂಬ ಒಳಗಡೆ ಹೋಗ್ಬಿಟ್ಟಿದೆ ಪಾಪ, ನೋವು ಅದು ಹೆಂಗೆ ತಡ್ಕೊಂಡಿದ್ದಾರೆ. ಅದಕ್ಕೆ ಸ್ವಲ್ಪ ಎಕ್ಕದಲ್ಲಿ ಬಿಡ್ತಾ ಇದ್ದೀನಿ, ಬೇಗ ಬಂದ್ಬಿಡುತ್ತೆ. ನಮ್ಮ ಹಳ್ಳಿಗಳ ಕಡೆ ಎಲ್ಲ ಇದು ಕಾಮನ್ನು, ಏನು ಮಾಡೋಕ್ಕಾಗಲ್ಲ. ಹೊಲದಲ್ಲೆಲ್ಲ ರಾಗಿ ಚೆಲ್ಲಬೇಕಾದ್ರೆ ರಾಗಿ ಪೈರೆಲ್ಲ ಇರುತ್ತಲ್ಲ, ಆವಾಗ ಚಪ್ಪಲಿ ಹಾಕ್ಕೊಂಡು ಓಡಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಈ ಬರೀ ಕಾಲಲ್ಲಿ ಹೋಗ್ಬಿಟ್ಟು ಈ ಥರ ಮಾಡ್ಕೊಂಬಂದವ್ರೆ. ಎಕ್ಕದಲ್ಲಿ ಬಿಟ್ಟಿದ್ದೀರಿ, ಅದಕ್ಕೆ ನೋಡೋಣ ಬರುತ್ತೇನೋ ಅಂತ. ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ಚಿಕನ್ ತಂದವ್ರೆ ಫ್ರೆಂಡ್ಸ್, ಚಿಕನ್ ಮಾಡಬೇಕು, ಬಿರಿಯಾನಿ ತಿನ್ನಬೇಕು ಅನಿಸ್ತೈತೆ.
ಇವಾಗಲೇ ಮಾಡ್ತೀನಿ, ಮಾಡು, ಚೆನ್ನಾಗೈತೆ.
ಅದು ನಾನು ಹೇಳಬೇಕು ಚೆನ್ನಾಗೈತೋ ಚೆನ್ನಾಗಿಲ್ಲ ಅಂತ. ತಂದ್ಬಿಡ್ತಾರೆ ಚೆನ್ನಾಗೈತೆ ಅಂತ ಅವರೇ ಹೇಳ್ತಾರೆ. ನಾನು ಮಾಡಿ ಆದ್ಮೇಲೆ ಗೊತ್ತಾಗುತ್ತೆ ನನಗೆ.
ನೋಡಿ ಫ್ರೆಂಡ್ಸ್.
ಹ್ಞೂ. ಓಕೆ ಫ್ರೆಂಡ್ಸ್, ಫಸ್ಟ್ ಇವಾಗ ಮಾಡ್ತೀನಿ, ಹೋಗಿ ಕೈಗೆ
ಜಂಡ.
ಇವತ್ತಿನ ಸಂಪಾದನೆ.
ಸಂಪಾದನೆ ಅಂದರೆ 200 ರೂಪಾಯಿ, 10 ರೂಪಾಯಿ ತಲೆ, ಇನ್ನೂ 20 ರೂಪಾಯಿ, 30.
700 ರೂಪಾಯಿ ಸಂಪಾದನೆ ಮಾಡಿದ್ದಾರೆ ಒಂದು ದಿವಸಕ್ಕೆ. ಅದರಲ್ಲಿ
ಒಂದು ದಿವ್ಸಕ್ಕಂದ್ರೆ 12 ಗಂಟೆಗೆ.
12 ಗಂಟೆಗೆ ಮಧ್ಯಾಹ್ನಕ್ಕೆ. ಚಿಕನ್ 1 ಕೆಜಿ ಎತ್ಕೊಂಡ್ಬಂದಿದ್ಯಾ? ಇನ್ನು 500 ರೂಪಾಯಿ ಕೊಟ್ಟವ್ರೆ.
ಇನ್ನು.
ಇತ್ತೀಚೆಗೆ ತುಂಬ ಕೆಲಸ ಮಾತ್ರ ತುಂಬ ಕಮ್ಮಿ ಹೋಗ್ಬಿಟ್ಟಿದೆ. ಹಿಂದಿಯವರೆಲ್ಲ ಬಂದು ಸೇರ್ಕೊಂಡ್ಬಿಟ್ಟವ್ರಲ್ಲ, ಅದಕ್ಕೆ ಕೆಲಸ ಕಮ್ಮಿ. ಫ್ರೆಂಡ್ಸ್, ಚಿಕನ್ ತೊಗೊಂಬಂದವ್ರೆ. ಚಿಕನ್ನ ಬಿರಿಯಾನಿ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಬಿರಿಯಾನಿ ಮಾಡಬೇಕು ಫ್ರೆಂಡ್ಸ್. ತುಂಬ ದಿವಸ ಆಯಿತು ಚಿಕನ್ ಮಟನ್ ತಿಂದು. ಯಾಕೆ ಅಂದರೆ ಶ್ರಾವಣ ಬಂತಲ್ಲ, ಶ್ರಾವಣ ಆದಮೇಲೆ ಮತ್ತೆ ತಿಂದೇ ಇಲ್ಲ. ಅದಕ್ಕೆ ಇವತ್ತು ತಿನ್ನೋಣ ಅಂತ ತರಿಸಿದ್ದೀನಿ. ಓ, ಮೊಟ್ಟೆ ಬೇರೆ ತೊಗೊಂಬಂದಿದ್ದಾರೆ. ನಾಟಿ ಮೊಟ್ಟೆ ಥರನೇ ಇದೆ, ನಾಟಿ ಮೊಟ್ಟೆ ಥರನೇ ಐತಲ್ಲೇ, ನಾಟಿ ಕೋಳಿನಾ? ಇದರಲ್ಲಿ ಅರ್ಧ ಮಾಡ್ತೀನಿ, ಇನ್ನು ಅರ್ಧ ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ. ನಾಳೆ ಸಾರು ಮಾಡ್ತೀನಿ. ಇವಾಗ ಸದ್ಯಕ್ಕೆ ಬರೀ ಬಿರಿಯಾನಿ ಚಪಾತಿಗೆ ಮಾಡಿಕೊಂಡ್ರೆ ಸರಿ ಹೋಗುತ್ತೆ.
1 kg chicken ತೊಗೊಂಬಂದಿದ್ರು. ಇದು ದೊಡ್ಡ ಬಾಯ್ಲರ್ ಕೋಳಿ ಅಂತಾರಲ್ವ, ಅದು ಮೊಟ್ಟೆ ಕೋಳಿ. ಇದಾದರೆ ಚೆನ್ನಾಗಿರುತ್ತೆ. ಬರೀ ಪಾರಮ್ ಕೋಳಿ ತೊಗೊಂಬಂದರೆ ತಿನ್ನೋದಕ್ಕಾಗಲ್ಲ. ಮಸಾಲೆ ಹಾಕಿದ್ರೂ ಅದು ಮಸಾಲೆ ಮಸಾಲೆ ಥರನೇ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ನಾನು ಮೊಟ್ಟೆ ಕೋಳಿ ತೊಗೊಂಬರೋಕೆ ಹೇಳಿದ್ದೆ, ಅವ್ರು ಮೊಟ್ಟೆ ಕೋಳಿನೇ ತೊಗೊಂಬಂದಿದ್ದಾರೆ. ಒಂದೇ ಒಂದು ಮೊಟ್ಟೆ ತೊಗೊಂಬಂದಿದ್ದಾರೆ. ಅಂದರೆ ಮೊಟ್ಟೆ ಕೋಳಿನಲ್ಲಿ ಒಂದು ಆ ಮೊಟ್ಟೆ ತೊಗೊಂಬಂದಿದ್ದಾರೆ. ಇನ್ನು ಸರಿ, ನಾನು ಸ್ವಲ್ಪ ಚಿಕನ್ ಗ್ರೇವಿ ಮಾಡಿಬಿಟ್ಟು ಇನ್ನು ಸ್ವಲ್ಪ ಬಿರಿಯಾನಿ ಮಾಡ್ಕೊಳ್ಳೋಣ ಅಂತ. ಬಿರಿಯಾನಿಗೇನು ಜಾಸ್ತಿ ಪೀಸ್ ಏನು ಬೇಕಾಗಿರಲ್ಲ, ಸ್ವಲ್ಪ ಆದರೆ ಸಾಕು ಇಬ್ಬರಿಗೆ ಅಲ್ವಾ. ಅದು ಬಿರಿಯಾನಿ ಅಲ್ಲ ಫ್ರೆಂಡ್ಸ್, ನಾನು ಚಿಕನ್ ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದು. ಫಸ್ಟ್ ಟೈಮ್ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು. ಸಿಂಪಲ್ಲಾಗಿ ಯಾವುದೇ ರೀತಿ ಮಸಾಲೆ ಐಟಮ್ಸ್ ಎಲ್ಲ ಏನೂ ಹಾಕ್ದಿರೆ ಮಾಡೋಣ ಅಂತ ಮಾಡಿದ್ದು. ಆದರೆ ನಾನು ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಅಂತಲೇ ಅಂದ್ಕೊಂಡೆ, ಆದರೆ ಕರೆಂಟ್ ಹೋಗ್ಬಿಡ್ತು. ಕರೆಂಟು ಎರಡು ಸರಿ ಹೋಗೋದು ಬರೋದು ಇದೇ ಥರನೇ ಮಾಡ್ಕೊಂಡಿತ್ತು. ಸರಿ ಬರುತ್ತೇನೋ ಅಂತ ಕಾಯ್ಕೊಂಡಿದ್ದೆ, ಆದರೆ ಕರೆಂಟೇ ಬಂದಿರಲಿಲ್ಲ. ಮತ್ತು ಅದನ್ನ ನಾನು ಕರೆಂಟ್ ಇಲ್ಲ ಅಂದರೆ ಹೆಂಗೆ ವಿಡಿಯೋ ಮಾಡೋದಕ್ಕಾಗುತ್ತೆ ಅಂತಂದ್ಬಿಟ್ಟು ನಾನು ರೆಸಿಪಿಯನ್ನು ಶೇರ್ ಮಾಡ್ಕೊಂಡಿಲ್ಲ. ನೋಡ್ಬೋದು ಫ್ರೆಂಡ್ಸ್, ಚಿಕನ್ ಪಲಾವು ಟೇಸ್ಟು ಮಸಾಲೆ ಅಂತೂ ಕಮ್ಮಿ ಅಲ್ವಾ, ಚೆನ್ನಾಗಿತ್ತು. ಇದಕ್ಕೆ ಯಾವುದೇ ರೀತಿ ಏನು ಮಸಾಲೆ ಏನು ಇಲ್ಲ, ಹಾಕಿಲ್ಲ ನಾನು. ಸ್ವಲ್ಪ ಧನಿಯಾ ಪುಡಿ ಹಾಕಿದ್ದೀನಿ. ಇನ್ನು ಮಾಮೂಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟೇ. ಇನ್ನೆಲ್ಲ ಸ್ಪೈಸಿ ಐಟಮ್ ಎಲ್ಲ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಇನ್ನು ಚಿಕನ್ ಪಲಾವ್ ಈ ಥರ ಆದರೆ ಇದು ಚಿಕನ್ ಗ್ರೇವಿ ಎಲ್ಲ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡಿದ್ದೆ, ಒನ್ ಟೈಮ್ ಸಾಕು ಅಂತ ಅಂದ್ಬಿಟ್ಟು. ಇನ್ನು ಇದಕ್ಕೆ ಮೊಸರು ಬಜ್ಜಿ ಮಾಡಿಕೊಂಡು ಈ ಥರ ಇತ್ತು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ರೆಸಿಪಿ ಎಲ್ಲ ಏನು ಶೇರ್ ಮಾಡ್ಕೊಂಡಿಲ್ಲ. ಇನ್ನು ಇವತ್ತಿನ ವಿಡಿಯೋ ಇದು ಇಷ್ಟ ಆಗಿತ್ತು, ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. Bye friends.